ನೀನು ಹೋಗೇ ಇಲ್ಲ, ನಿನಗೇನ್ ಗೊತ್ತು? ನಾನು ಹೋಗಿದ್ದೀನಿ, ನನಗೆ ಗೊತ್ತಿದೆ.
ಮೇಡಮ್, ಗ್ರೂಪ್ ಇದೆ ಮೇಡಮ್, ಕಂಟಿನ್ಯೂ ಅವ್ರು ಫೋಟೋ ಹಾಕ್ತೀನಿ.
ನೀ ಗ್ರೂಪ್ ಪ್ರಶ್ನೆ ಹೇಳ್ಬೇಡಪ್ಪ. ಅಂದ್ರೆ ನೀ ಗ್ರೂಪ್ ಮೇಲೆ ನಂಬ್ಕೊಂಡಿರ್ತೀಯ, ನೀ ವಿಸಿಟ್ ಮಾಡೋದಿಲ್ಲ.
ಇಲ್ಲ ಮೇಡಮ್, ವಿಸಿಟ್ ಮಾಡಿದ್ದೀನಿ ಮೇಡಮ್ ಎರಡು ಸಲ. ನಿನ್ನೆ ಬಂದಿಲ್ಲ ಮೇಡಮ್, ಅದಕ್ಕೆ ಸಾರಿ.
Speaking madam, ಈ ಸ್ಪೀಕಿಂಗ್ ಲೈಕ್ ಗ್ರೂಪ್ ಅಲ್ಲಿ ಹಾಕ್ತಾರೆ, ಗ್ರೂಪ್ ಅಲ್ಲಿ ಹಾಕ್ತಾರೆ. What are you speaking? You cannot speak like that.
Madam, ಇಲ್ಲ ಮೇಡಮ್, ಪ್ರತಿ ಹಾಸ್ಟೆಲ್ಗಳು.
ನಿಮ್ ಕೆಲಸ ನೀವು ಮಾಡಿ. ಪ್ರತಿ ಹಾಸ್ಟೆಲ್ ಬಗ್ಗೆ ಬೇಡ ರೀ. ಹಂಗಿದ್ರೆ ನಾನು ಪ್ರತಿ ಹಾಸ್ಟೆಲ್ ಓಡಾಡ್ಬೇಕು ಇಲ್ಲಿ ಇದ್ಬಿಟ್ಟು, ಅವಾಗ ಗೊತ್ತಾಗತ್ತೆ ಏನು ಅಂತ. ನಿಮ್ ಕೆಲಸ ನೀವು ಮಾಡಿ. ಮೇಡಮ್, ಇದು ನೀವು ಏನು, you have to take the action and let me know, and I want the report of all the hostels. ಮತ್ತೆ ಇಲ್ಲಿ ಬೀದರ್ ಸಿಟಿಯಲ್ಲಿ ವಿಸಿಟ್ ಮಾಡಿದ್ದು ಹಾಸ್ಟೆಲ್ ಅಮ್ಮ, ನೀವು ಹೋಗಿಲ್ವಮ್ಮ ಒಂದ್ಸಲನು?
ಮ್ಯಾಮ್, ಹೋಗ್ತಾ ಇರ್ತೀನಿ ಮೇಡಮ್, ವಿಸಿಟ್ ಮಾಡ್ತೀನಿ, ಸ್ಟೇನು ಮಾಡ್ತೀನಿ ಮೇಡಮ್.
ಏನ್ ಸಮಸ್ಯೆ ಇತ್ತು?
ಮೇಡಮ್, ಅಲ್ಲಿ ಸ್ವಲ್ಪ ರಿಪೇರ್ಸ್ ಸ್ವಲ್ಪ ತೊಂದರೆ ಇದೆ ಮೇಡಮ್. ತುಂಬ ಓಲ್ಡ್ ಬಿಲ್ಡಿಂಗ್ ಇದೆ. ತಾವು ಯಾವುದು ವಿಸಿಟ್ ಮಾಡ್ತೀವಿ madam, post matric hostels. So repairs proposals ಕಳಿಸಿದ್ವಿ madam ಆಫೀಸ್ಗೆ. ಸೊ ಈ ಜೂನಲ್ಲಿ ಅದು ಸ್ಟಾರ್ಟ್ ಮಾಡ್ತೀವಿ ಮೇಡಮ್. ಎಲ್ಲ ಬೀದರ್ ಜಿಲ್ಲಾದ್ಯಂತ.
ನೀವು ಒಂದು ಹೇಳ್ತೀರಾ, ನಿಮ್ ಪಕ್ಕದಲ್ಲಿರೋ ಆಫೀಸರ್ ಇನ್ನೊಂದು ಹೇಳಿದ್ರು ನನಗೆ. ಅಂದ್ರೆ ನಿಮ್ಮಿಬ್ಬರಲ್ಲೇ ಕೋಆರ್ಡಿನೇಷನ್ ಇಲ್ಲ.
ಮೇಡಮ್, ಇಲ್ಲ ಮೇಡಮ್, ವಾರ್ಡನ್ಸ್ ಮೀಟಿಂಗ್ ತಗೊಳ್ತೀನಿ ಮೇಡಮ್ ರೆಗ್ಯುಲರ್ ಆಗಿ. ಅವ್ರು ಏನು ಸಬ್ಮಿಟ್ ಮಾಡ್ತಾರೆ ಮೇಡಮ್, ಅದ್ರ ಮೇಲೆ ನಾವು ರಿಪೋರ್ಟ್ ಕಳಿಸಿದ್ದೀವಿ ಮೇಡಮ್. ಈಗಾಗಲೇ ಮಾನ್ಯ DC Saheb madam ಕೂಡ ಕಳಿಸಿದ್ದೀವಿ ಮೇಡಮ್ ರೆಗ್ಯುಲರ್ madam.
ನಾನೊಂದು ಮಾತು ಹೇಳ್ತೀನಿ, probably they don't visit, I don't know what they do. ಆ ಆಫೀಸರ್ ಬಂದಿದ್ರು, ಏನಪ್ಪ ನಿನ್ನ ಹೆಸರು? ಹಾ, ಏನು ಇವ್ರು ಉತ್ತರ ಕೊಡ್ತಾರೆ, ಅವ್ರ ಉತ್ತರ ಎರಡಕ್ಕೂ ಮ್ಯಾಚ್ ಇಲ್ಲ. ಇವ್ರು ನಿನ್ನೆ ಅವ್ರು ಹೇಳಿದ್ದೆ ಒಂದು, ಇವ್ರು ಹೇಳೋದೇ ಒಂದು. ಅಂಡ್ ಯಾವ ತರ ಇದೆ ಅಂದ್ರೆ, I went into the toilet, ಎಲ್ಲಾ ಪುಟ್ಟ ಮಕ್ಕಳು, 5th standard to 10th standard ಮಕ್ಕಳಿದ್ದಾರೆ ಅಲ್ಲಿ. ಮೇಡಮ್, ನಾನು ಕಾಲಿಟ್ಟಿದ ತಕ್ಷಣನೇ I was ಹಿಂಗ್ ಜಾರ್ತಾ ಇದ್ದೆ. ಆ ಸ್ಲಿಪ್ಪರಿ ಮತ್ತೆ ಅದು ಹಳೇದು ಕಿತ್ತೋಗಿರೋದು, means, and it was stinking. Stinking ಕೇಳಿದ್ರೆ ಮಕ್ಕಳು ನೀರ್ ಹಾಕಲ್ಲ ಅಂತ ಹೇಳಿದ್ರು. ಓಕೆ, that is okay, ಮಕ್ಕಳು ನೀರ್ ಹಾಕಲ್ಲ ಒಪ್ಕೊಂಡ್ಬಿಡ್ತೀನಿ. ಅಷ್ಟು ಹಿಂಗ್ ಜಾರುತ್ತೆ, ಕ್ಲೀನ್ ಇಡೋದಿಲ್ಲ. ಆ ಅಂಗಳದಲ್ಲಿ ಎಲ್ಲಾ ಟೈಲ್ಸ್ಗಳು ಕಿತ್ತೋಗಿದಾವೆ. Where they give food ಅಲ್ಲ, ಊಟ ಕೊಡೋ ಹತ್ರ, ಪ್ಲೇಟ್ಸ್ ಇಡೋ ಹತ್ರ ಎಲ್ಲ ಕಿತ್ತೋಗಿದಾವೆ. ಅಂಡ್ ಒಳಗಡೆ ಬೆಡ್ಸ್ ಎಲ್ಲ ಹಳೇದು, 10 ವರ್ಷ ಆಗಿದೆ ಅಂತ ಹೇಳ್ತಾರೆ. All are old beds, that is okay. ಬೇರೆ ಏನ್ ನೀವು ಒಂದ್ಸಲ ವಿಸಿಟ್ ಮಾಡೋದಿಲ್ವಾ?
ವಿಸಿಟ್ ಮಾಡ್ತೀವಿ ಮೇಡಮ್ ಸಾಹೇಬರು.
ಚಿಕ್ಕ ಚಿಕ್ಕದಕ್ಕೆ ನಿಮ್ಗೆ. ಆಮೇಲೆ ಟ್ಯಾಪ್ಸ್ ಅಂತ ಟೆಲಿಂಗ್ you, ಕುಡಿಯೋ ನೀರು ನಿಜವಾಗ್ಲು ಬೀದರ್ ಜಿಲ್ಲೆಯಲ್ಲಿ ನೀರಿದೆ ಅಲ್ವಾ ಕುಡಿಯೋಕೆ? ಕಷ್ಟಪಟ್ಟು ತಗೋತಾರಲ್ಲ ಕುಡಿಯೋ ನೀರು. ಅಲ್ಲಿ ನೀವು ನೋಡ್ಬೇಕಿತ್ತು, ಕಂಟಿನ್ಯೂಸ್ ವಾಟರ್ is going. ಕೇಳಿದ್ರೆ ಏನ್ ಹೇಳ್ತಾ ಇದ್ದಾರೆ ಅವ್ರು ನನಗೆ, ಮೇಡಮ್ ಅದು ಕೊಳಾಯಿ ರಿಪೇರಿ ಆಗಿದೆ, ವಾಟರ್ ಸುಮ್ಮನೆ ಹೋಗ್ತಾ ಇದೆ. ಏನ್ರಿ, ಸರ್ಕಾರದ ಹಣ ಅಲ್ವಾ, ಸರ್ಕಾರದ ದುಡ್ಡು ಅಲ್ವಾ, ಅದಕ್ಕೆ ಬೆಲೆ ಇಲ್ವಾ? Rest children.